ಕಹಿ ರೆಡಿನಾ ಸ್ಕೂಲಿಗೆ? ನಾವು ಆಟಿ ಡೊಂಜಿ ದಿನ ಫಂಕ್ಷನಿಗೆ ಹೋಗ್ತಾ ಇದ್ದೆ ನಾನು ಮತ್ತೆ.
ನಿಮಿತ್ತ ನಮ್ಮ ಇನಿ ಸೇರ್ದ.
ನಿನ್ನೆ ಏನಿತ್ತಂದರೆ ಮಾಲಯ ಅಮಾವಾಸ್ಯೆ. ಈ ಕಡೆ ತುಳುನಾಡಿಗೆ ಬಂದರೆ ಆಟಿ
Hi friends, good morning. ಇವತ್ತು ಬೆಳಗ್ಗೆ ಬೆಳಗ್ಗೆ ಲೋಟ ಹಿಡ್ಕೋದಲ್ಲ, ಏನೋ ಹಿಡ್ಕೊ ಬಂದಿದ್ದೀನಿ ಅನ್ಕೊತೀರಾ? ಇದು ಆಟಿ ಕಷಾಯ.
ಕುಡಿಯುವುದಿಲ್ಲ, ನೀವು ಜಾಸ್ತಿ ಕುಡೀರಿ. ಕಹಿ. ಪ್ರಾಗಿ ಅಂತೂ ಕುಡಿಯುವುದಿಲ್ಲ, ಕಷ್ಟ ಕುಡಿಯುದು, ನಾನೇ ಕುಡಿತೀನಿ. ಅಪ್ಪೋ, ಪ್ರಾಗ್ಯ ಕುಡಿಯುದಿಲ್ವಾ? ಜ್ಯೂಸ್ ಕೊಟ್ಟಿದ್ದು ಇದು ಇವತ್ತು ಅಮಾವಾಸ್ಯೆ, ಜ್ಯೂಸ್ ಕುಡಿಯುದು, ಕುಡಿದಿಲ್ವಾ? ಆ ಕುಡಿಯಲ್ಲ.
ನಾವು ಆಟಿ ಡೊಂಜಿ ದಿನ ಫಂಕ್ಷನಿಗೆ ಹೋಗ್ತಾ ಇದ್ದೆ ನಾನು ಮತ್ತು ಪ್ರಾಗ್ಯ. ನನ್ನ ಹಸ್ಬೆಂಡ್ ಬರ್ತಾರೆ, ಅವ್ರ ಮನೇಲಿದ್ದಾರೆ. ಇವಾಗ ನಾವು ಹೊರಟಿದ್ದೇವೆ.
ಹಾಗೆ ನಾವಿವಾಗ ಇಲ್ಲೇ ಅಂಬೇಡ್ಕರ್ ಭವನಕ್ಕೆ ಬಂದಿದ್ದೀವಿ. ಫಂಕ್ಷನ್ ಆಗ್ತಾ ಉಂಟು, ಹಾಗೆ ನಾವು ಬಂದು ಕುತ್ಕೊಂಡಿದ್ದೀವಿ. ಹಾಗೆ ಫಂಕ್ಷನ್ ಎಲ್ಲ ನೋಡಿ ಆದಮೇಲೆ ನಾವು ಊಟಕ್ಕೆ ಬಂದ್ವಿ. ಪ್ರಾಗ್ಯ ಮತ್ತು ನನ್ನ ಹಸ್ಬೆಂಡ್ ಊಟ ಮಾಡಿ ಆಯಿತು. ಹಾಗೆ ಪ್ರಾಗ್ಯನ ಹತ್ರ ಒಂಚೂರು ವೀಡಿಯೋ ಮಾಡಂತ ಹೇಳಿದೆ. ಅವಳು ವೀಡಿಯೋ ಮಾಡೋದ್ರೊಳಗೆ ಅದು ಹಾಗೆ ಹೀಗೆ ತಿರುಗಿಸಿ ಹೇಗೋ ವೀಡಿಯೋ ಮಾಡಿದ್ಲು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪ್ರಾಗ್ಯಂಗೆ ಟಿಫನ್ ಕೊಡ್ತಾ ಇದ್ದೀನಿ.
ರೆಡಿನಾ ಸ್ಕೂಲಿಗೆ ಹೋಗೋಣ?
ಇವತ್ತು ಪ್ರಾಗ್ಯ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಸಾಟರ್ಡೆ ಅಲ್ಲಿ ಸ್ಕೂಲಿತ್ತು, ಆದರೆ ನಾನು ಕಳಿಸಿರಲಿಲ್ಲ. ಸುಮಾರು ದಿವಸ ರಜಾ ಆದಾಗ ಅನ್ನಿಸ್ತು, ನಾಲ್ಕೈದು ದಿವಸ. ಇವತ್ತು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಹಾಗೆ ಇವತ್ತು ಸ್ವಿಮ್ಮಿಂಗ್ ಕೂಡ ಇದೆ. ಹಾಗೆ ಅವಳಿಗೆ ಮೊನ್ನೆ ಇದು ಯೂನಿಫಾರ್ಮ್ ಡ್ರೆಸ್ ಉಲ್ಟಾ ಪಲ್ಟಾ ಹಾಕೊಬಂದು ಇವತ್ತು ಸರಿಯಾಗಿ ಹಾಕೋಬಾ ಅಂತ ಹೇಳಿದ್ದೀನಿ.
ಪ್ರಾಗ್ಯ ನಾನು ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ.
ಹಾಗೆ ಇವಾಗ ಇನ್ನು ಮನೆಗೆ ಹೋಗಿ ನಾನು ಟಿಫನ್ ಮಾಡಬೇಕು. ಸಾಕಾಗಿ ಹೋಗುತ್ತೆ ಅಲ್ಲಿ ಬಿಟ್ಟು ಬರೋದ್ರಲ್ಲಿ ನನಗೆ. ಹಾಗೆ ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಎಲ್ಲ ಮಾಡಿಟ್ಟು ಹೋಗಿದ್ದೆ ಆವಾಗಲೇ.
ಆಮೇಲೆ ಬೆಳಗ್ಗೆನೆ ಸ್ನಾನ ಮಾಡಿದೆ. ಇವತ್ತು ಸ್ನಾನ ಮಾಡಿ ಬಂದು ಬಟ್ಟೆ ಎಲ್ಲ ಸರ್ಪಾಕ್ ನೆನೆಸಿಟ್ಟು ಬಂದಿದ್ದೀನಿ. ಇವಾಗ ಅನ್ನಕ್ಕೆ ಇಡಬೇಕು, ಸಾಂಬಾರು ಕೂಡ ಆಗಬೇಕು. ಸುವರ್ಣಗಡ್ಡೆ ಉಂಟು, ಸಾಂಬಾರು ಮಾಡುವ ಅಂತ ಇದ್ದೀನಿ. ಫಸ್ಟ್ ಒಂದು ಅನ್ನಕ್ಕೆ ಇಟ್ಕೊಬಿಟ್ರೆ ಹಾಗೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಕೂಡ ಉಂಟು. ಹಾಗೆ ಇವತ್ತು ವಿಡಿಯೋ ಕೂಡ ಹಾಕಬೇಕು. ಇವತ್ತಿನ ವಿಡಿಯೋ ಇವತ್ತೇ ಬರುತ್ತೆ ಅನ್ಕೊಂಡಿದ್ದೀನಿ, ನಿನ್ನೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಇವತ್ತಿನ ವಿಡಿಯೋ ಇವತ್ತೇ ಎಡಿಟ್ ಮಾಡಿ ಹಾಕಬೇಕು. ಸೊ ನೋಡುವ ಏನೆಲ್ಲ ಆಗ್ತದೆ ಅಂತ. ಫಸ್ಟು ಅಕ್ಕಿ ಒಂದು ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಕೊಳ್ತೀನಿ. ಹಾಗೆ ಅನ್ನಕ್ಕೆ ಇಟ್ಟು ಬಂದಿದ್ದೀನಿ, ಸಾಂಬಾರೊಂದು ಮಾಡಬೇಕು. ಹಾಗೆ ನಿಮಗೆ ಕೆಲ ಕೆಲವೊಂದು ಕ್ಲಾರಿಫಿಕೇಶನ್ ಕೊಡೋದಿತ್ತು. ಸೊ ಏನಂದರೆ ಮೊನ್ನೆ ನಾನು ಹೇಳಿದ್ದೆ ಸೀರೆ ಪರ್ಚೇಸಿಂಗ್ ಎಲ್ಲ ಮಾಡೋದಿದ್ದೆ ನನಗೆ ಅಂತ ಹೇಳಿದಾಗ ಸುಮಾರು ಜನ ಇವಾಗಲೇ ನಾನು ಹೇಳೋದು ಬೇಡ, ಸ್ವಲ್ಪ ಸಸ್ಪೆನ್ಸ್ ಆಗಿಡೋಣ ಅಂತ ಹೇಳಿದ್ದೆ. ಅವಾಗ ಆದ್ರೂ ಸುಮಾರು ಜನ ಮೆಸೇಜ್ ಮಾಡಿ ನನಗೆ ಹೇಳಿದ್ದಾರೆ, ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ತಮ್ಮನ ಮದುವೆನ ಅಂತ. ಸೊ ಹಾಗಾಗಿ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಅಂತ ವಿಡಿಯೋ ಮಾಡಿದೆ. ನಿನ್ನೆ ಏನಿತ್ತಂದ್ರೆ ಮಹಾಲಯ ಅಮಾವಾಸ್ಯೆ. ಈ ಕಡೆ ತುಳುನಾಡಿಗೆ ಬಂದ್ರೆ ಆಟಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ನಮ್ಮ ಕಡೆ ಮಹಾಲಯ ಆ ಮಾಲಯ ಅಮಾವಾಸ್ಯೆ ಅಂತ ನಾವು ಕುಂದಾಪುರ ಕನ್ನಡದಲ್ಲಿ ಹೇಳ್ತೀವಿ. ಇಲ್ಲೇನಂದ್ರೆ ಆಟಿ ಇದು ಕಷಾಯ ಕುಡಿಯೋದು ಅಂಥದ್ದೆಲ್ಲ ಇರ್ತದೆ. ನಮ್ಮ ಕಡೆ ಅಂದ್ರೆ ಆ ಅದು ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಕುಂದಾಪುರ ಆ ಕಡೆನೇ ಆಗಿರೋದ್ರಿಂದ ಅಲ್ಲಿ ಕಷಾಯ ಕೊಡುವಂತ ಪದ್ಧತಿ ಎಲ್ಲ ಇಲ್ಲ. ಇವಾಗ ಏನು ಆಟಿ ಅಮಾವಾಸ್ಯೆ ಅಂತ ಬರುತ್ತೆ, ಆ ದಿನವನ್ನ ಕುಂದಾಪುರ ಕನ್ನಡ ದಿನಾಚರಣೆ ಅಂತ ಆ ಮಾಡ್ತಾ ಇದ್ದಾರೆ. ಮೊದ್ಲೆಲ್ಲ ಆ ಥರ ಇರ್ಲಿಲ್ಲ. ಆ ಆಟಿ ಅಮಾವಾಸ್ಯೆ ಕಷಾಯ ಕುಡಿಯುವುದಂದ್ರೆ ನಾನು ಇಲ್ಲಿಗೆ ಬಂದಾದ್ಮೇಲೆ ಫಸ್ಟ್ ಎಲ್ಲ ನಾನು ಚುಚ್ಚೂರೇ ಕುಡಿತಾ ಇದ್ದೆ, ತುಂಬಾ ಕಹಿ ಅನಿಸ್ತಾ ಇತ್ತು. ಇವಾಗ ಒಂದ್ ಚುಚ್ಚು ಜಾಸ್ತಿ ಕುಡಿತೀನಿ. ಪ್ರಾಗೆ ಅಂತೂ ಮುಟ್ಟೋದೇ ಇಲ್ಲ. ನನ್ನ ಹಸ್ಬೆಂಡ್ ಎಲ್ಲ ಅಂತೂ ಒಂದೊಂದು ಲೋಟದಷ್ಟು ಕುಡಿತಾರೆ. ಸೊ ಅಂದ್ರೆ ಅವರಿಗೆ ಬೈ ಬರ್ತ್ ಅಭ್ಯಾಸ ಆಗಿ ಬಂದಿರುತ್ತೆ. ಚಿಕ್ಕ ಮಕ್ಳು ಇರುವಾಗಿಂದನೂ ಅವ್ರಿಗೆ ಕೊಡ್ತಾ ಬಂದಿರೋದ್ರಿಂದ ಅವ್ರಿಗೆ ಅಭ್ಯಾಸ ಆಗಿದೆ. ಸೊ ಇವಾಗ ನಾವು ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಸೊ ಹಾಗಾಗಿ ನಾನು ಅದನ್ನ ಸ್ವಲ್ಪನೇ ಕುಡಿತೀನಿ, ಜಾಸ್ತಿ ಕುಡಿಯಲ್ಲ. ಪ್ರಾಗ್ಯಂಗೆ ನಿನ್ನೆ ಸ್ವಲ್ಪ ಚೂರಿತ್ತು ಹಾಕಿದೆ, ಅವಳು ಬೇಡ ಅಂತ ಹೇಳಿ ಎಲ್ಲ ಉಗ್ದು ಬಿಟ್ಲು, ಕಹಿ ಕಹಿ ಉಂಟಲ್ಲ ಹಾಗೆ. ಆದ್ರೂ ಅವಳಿಗೆ ಸ್ವಲ್ಪ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಜಸ್ಟ್ ಬಾಯಿಗೆ ಹಾಕಿದೆ, ಅವಳಿಗೆ ಗೊತ್ತಾಗ್ದಿರೋ ಹಾಗೆ. ಹಾಗೆ ಇಲ್ಲಿ ಬಂಟರ ಭವನದಲ್ಲಿ ಆಟಿ ಡೊಂಜಿ ದಿನ ಇತ್ತು ಫಂಕ್ಷನ್. ನನ್ನ ಹಸ್ಬೆಂಡಿಗೆ ಪರಿಚಯ ಯಾರೋ ಬನ್ನಿ ಅಂತ ಹೇಳಿದ್ರು. ನಾನು ಹೋಗುದಿಲ್ಲ ಅಂತ ಹೇಳಿದೆ ಅವ್ರ ಹತ್ರ. ಅಂದ್ರೆ ನಂಗೆ ಅಷ್ಟು ಪರಿಚಯ ಇಲ್ದಿರೋ ಕಡೆ ಹೋಗುದಂದ್ರೆ ಅಷ್ಟು ಇಷ್ಟ ಆಗಲ್ಲ, ಅಂದ್ರೆ ಒಂಥರ ಏನೋ ನಾಚಿಕೆ ಅಂತ ಅನ್ಸುತ್ತೆ. ಸೊ ನಾನು ಹೋಗುದಿಲ್ಲ ಅಂತ ಹೇಳಿದೆ. ನಾನು ಹೋಗಿಲ್ಲ ಅಂದ್ರೆ ಪ್ರಾಗ್ಯ ಕೂಡ ಬರುದಿಲ್ಲ. ಫಸ್ಟ್ ಅವಳು ಬೆಳಿಗ್ಗೆ ಹೋಗುದ್ ಬೇಡ ಹೋಗುದ್ ಬೇಡ ಅಂತಿದ್ಲು.
ಆಮೇಲೆ ನನ್ನ ಹಸ್ಬೆಂಡ್ ಬೈತಾರೆ, ಮನೇಲೇ ಕೂತಿರ್ತೀರ, ಹೋಗಿ ಅವಳಿಗಾದ್ರೂ ಸ್ವಲ್ಪ ಅಂದರೆ ಹೊರಗಡೆ ಹೋಗಿ ಬಂದಾಗ ಖುಷಿ ಆಗುತ್ತೆ, ಹೋಗಿ ಹೋಗಿ ಅಂತ ಹೇಳ್ತಾನೆ ಇದ್ರು, ಬೈತಾ ಇದ್ರು ನಮಗೆ ಹೋಗಿ ಹೋಗಿ ಅಂತ. ಮತ್ತೆ ಲಾಸ್ಟ್ ಎಷ್ಟು ಹನ್ನೆರಡುವರೆ ಹಾಗೆ ಸ್ನಾನ ಎಲ್ಲ ಮಾಡಿ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಹೋದ್ವಿ. ಆಲ್ಮೋಸ್ಟ್ ಬೆಳಿಗ್ಗೆ ಡ್ಯಾನ್ಸ್ ಅದು ಇದು ಪ್ರೋಗ್ರಾಮ್ ಎಲ್ಲ ಇತ್ತು, ಬೆಳಗ್ಗೆನೇ ಹೋಗಿದ್ರು ಹೋಗ್ಬೋದಿತ್ತು. ಪ್ರಾಗ್ಯ ಬೇಡ ಅಂತಂದ್ಲು, ಅದಕ್ಕೋಸ್ಕರ ನಾನು ಮತ್ತೆ ಮಧ್ಯಾಹ್ನ ಹೋದ್ವಿ. ಎರಡು ಎರಡು ಗಂಟೆ ತನಕ ಅದು ಸ್ಟೇಜ್ ಪ್ರೋಗ್ರಾಮ್ ಅದು ಇದಿತ್ತು. ಆಮೇಲೆ ಊಟ ಎಲ್ಲ ಮಾಡಿ ಬಂದ್ವಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬಂದಿದ್ರು. ಮೂರು ಜನ ಹೋಗಿ ಊಟ ಎಲ್ಲ ಮಾಡಿದ್. ತುಂಬ ವೆರೈಟಿ ಆಟಿಯಲ್ಲಿ ಮಾಡುವಂಥದ್ದು, ತುಂಬ ಈ ತುಳುನಾಡು ಕಡೆ ಮಾಡುವಂಥದ್ದು, ತುಂಬ ವೆರೈಟಿ ಫುಡ್ಗಳು ಹಾಗೆ ಎಲ್ಲನೂ ಇತ್ತು. ಎಲ್ಲನೂ ಟೇಸ್ಟ್ ಮಾಡಿದ್ವಿ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಬಂದ್ವಿ. ಹಾಗೆ ನಿನ್ನೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿಲ್ಲ, ಅಂದರೆ ತೋರಿಸುವಂಥದ್ದು ಆದ ಎಂತ ಇರಲಿಲ್ಲ, ನಿಮಗೆ ಮತ್ತೆ ಬೋರ್ ಆಗ್ಬೋದಲ್ವಾ. ಸೊ ಹಾಗಾಗಿ ನಾನು ಇವತ್ತು ಬೆಳಿಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಹಾಗೆ ನನ್ನ ತಮ್ಮಂದು ಮದುವೆ ಅಂತ ನೀವು ಗೆಸ್ ಮಾಡಿದ್ರಿ, ಸೊ ನಿಮ್ಮ ಗೆಸ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ಫಿಫ್ಟೀನ್ತ್ಗೆ ನನ್ನ ತಮ್ಮಂದು ಮದುವೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ನಡೀತಾ ಉಂಟು, ನಾವಿಲ್ಲಿದ್ದೀವಿ. ಹಾಗೆ ಎಲ್ಲ ಪರ್ಚೇಸಿಂಗ್ ತಮ್ಮ ಅಮ್ಮ ಅವರೆಲ್ಲ ಮಾಡ್ತಾ ಇದ್ದಾರೆ. ನಮಗೆ ಅಂದರೆ ಸ್ಕೂಲ್ ಇರೋದ್ರಿಂದ ಹೋಗೋಕ್ಕಾಗಲ್ಲ. ಹಾಗೆ ಸೀರೆಗಳು ಆಲ್ಮೋಸ್ಟ್ ತಮ್ಮ ಎಲ್ಲರಿಗೂ ತೆಗ್ದಿದ್ದಾನೆ ಬ್ಯಾಂಗ್ಳೂರಲ್ಲೇನೆ, ಅವನೇ ಎಲ್ಲ ಪರ್ಚೇಸಿಂಗ್ ಮಾಡ್ದೆ, ನಾವೇನು ಹೋಗ್ಲಿಲ್ಲ. ಸೊ ಯಾರಿಗಂದ್ರೆ ನಮ್ಮ ಅಕ್ಕ ಮತ್ತೆ ನಮ್ಮ ಚಿಕ್ಕಮ್ಮ, ನಮ್ಮ ಮಾಯಿ, ಅಮ್ಮನಿಗೆ ಮತ್ತೆ ಎಲ್ಲರಿಗೂ ಕೊಡುವಂಥ ಸೀರೆ ಎಲ್ಲ ಅವನೇ ತೆಗೆದು ಬಸ್ಸಲ್ಲಿ ಕಟ್ ಕಳಿಸಿದ್ದಾನೆ. ಹಾಗೆ ಅಕ್ಕನಿಗೆ ಅಕ್ಕ ಅಲ್ಲೇ ಮೈಸೂರಲ್ಲಿ ತಕೊಂಡಿದ್ದಾಳೆ. ಹಾಗೆ ಇನ್ನು ಮಕ್ಕಳಿಗೆ ಮತ್ತೆ ನನಗೆ ಮಾತ್ರ ಬಟ್ಟೆ ನಾನು ತಕೊಂಡಿಲ್ಲ, ಸ್ಯಾರಿ ತಗೊಂಡಿಲ್ಲ, ಮಕ್ಕಳಿಗೆ ಬಟ್ಟೆ ತೆಗ್ಲಿಲ್ಲ. ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲರಿಗೂ ಬಟ್ಟೆ ಎಲ್ಲ ತೆಗ್ದಾಯ್ತು. ಹಾಗೆ ಗೋಲ್ಡ್ ಎಲ್ಲ ಇನ್ನು ಊರಲ್ಲೇ ಮಾಡ್ಸಕ್ ಹಾಕಿದ್ದೀವಿ, ಹುಡುಗಿ ಕೊಡುವಂಥದ್ದು ಎಲ್ಲ ಅಲ್ಲೇ ಮಾಡ್ಸಕ್ ಹಾಕಿದ್ದಾರೆ ಅಮ್ಮ. ಸೊ ಮತ್ತೆ ಇನ್ನು ಮನೆ ಕೆಲಸಗಳು ಕೆಲವೊಂದು ಕೆಲವೊಂದು ನನ್ನ ತಮ್ಮ ಮಾಡ್ತಾ ಇದ್ದಾನೆ. ಹಾಗೆ ನೆಕ್ಸ್ಟ್ ಆಗಸ್ಟಲ್ಲಿ ಅವನು ಸಹ ಊರಿಗೆ ಬರ್ತಾ ಇದ್ದಾನೆ. ಮದುವೆ ಬಂದು ಧರ್ಮಸ್ಥಳದಲ್ಲಿ. ಹಾಗೆ ಅದೇ ದಿವಸ ಸಂಜೆ ರಿಸೆಪ್ಷನ್ ನಮ್ಮೂರಲ್ಲಿ ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಸೆಪ್ಟೆಂಬರ್ ಫಿಫ್ಟೀನ್ತ್ ಅಂದ್ರೆ ಅಕ್ಟೋಬರಲ್ಲಿ ಮತ್ತೆ ರಜಾ ಸಿಗ್ತದಲ್ಲ ಮಕ್ಕಳಿಗೆ, ಹಾಗಾಗಿ ಎಕ್ಸಾಮ್ ಕೂಡ ಇದೆ ಮಕ್ಕಳಿಗೆ. ಯಾವಾಗ ಎಕ್ಸಾಮ್ ಡೇಟ್ ಇಡ್ತಾರೋ ಗೊತ್ತಿಲ್ಲ. ನಾವಂತೂ ಫುಲ್ಲು ಬ್ಯುಸಿ ಇದರಲ್ಲಿ ಮದುವೆ ಇಟ್ಟಂಗಾಯ್ತು. ಯಾಕಂದ್ರೆ ನಮಗೆ ಮದುವೆ ಅಂದ್ರೆ ಮನೆ ಮದುವೆ ಅಂದ್ರೆ ಸ್ವಲ್ಪ ಓಡಾಡಬೇಕು, ಸ್ವಲ್ಪ ದಿವಸ ಇರಬೇಕು ಅಂತೆಲ್ಲ ಒಂದು ಇರ್ತದಲ್ಲ ಮನ್ಸಲ್ಲಿ. ಬಟ್ ಆ ಥರ ಎಲ್ಲ ಕನ್ಸು ಇಟ್ಕೊಳಕ್ಕಾಗಲ್ಲ, ಯಾಕಂದ್ರೆ ಎಕ್ಸಾಮ್ ಬೇರೆ ಟೈಮ್ ಬಂತು. ಹಾಗೆ ಗಡಿ ಬಿಡಿ ಗಡಿ ಬಿಡಿಯಲ್ಲಿ ಮದುವೆ ಆಗ್ತಾ ಉಂಟು. ನಾವು ಅನ್ಕೊಂಡ್ವಿ ಅಕ್ಟೋಬರಲ್ಲಿ ಅಂದ್ರೆ ಮಕ್ಕಳಿಗೆ ದಸರಾ ರಜೆ ಇರುತ್ತಲ್ಲ ಅವಾಗ ಇಡುವ ಅಂತ ಅನ್ಕೊಂಡಿದ್ವಿ. ದಸರಾ ರಜೆಯಲ್ಲಿ ನನ್ನ ಕಸಿನ್ ಇನ್ನೊಬ್ಳದ್ ಮದ್ವೆ ಉಂಟು. ಕಸಿನ್ ಅಂದ್ರೆ ನನ್ನ ಚಿಕ್ಕಮ್ಮನ ಮಗಳದ್ದು, ಒಬ್ಳೆ ನನಗೆ ತಂಗಿ ಅವಳು, ಅವಳದ್ದು ಮದ್ವೆ ಉಂಟು. ಹಾಗೆ ಇದು ಇನ್ನು ಕ್ರಿಸ್ಮಸ್ ಹಾಲಿಡೇಸ್ ಸಿಗುತ್ತಲ್ವಾ, ಸೊ ಹಾಗಾಗಿ ಆ ಟೈಮಲ್ಲಿ ಇಡುವ ಅಂತ. ಕ್ರಿಸ್ಮಸ್ ಹಾಲಿಡೇ ಟೈಮಲ್ಲಿ ಒಂದು ಫಿಫ್ಟೀನ್ತ್ ಏಯ್ಟೀನ್ತ್ ತನಕ ಡೇಟ್ ಉಂಟು, ಮತ್ತೆ ಅವನ ಮದುವೆಗೆ ಡೇಟ್ ಸಿಗಲ್ಲ. ಸೊ ಹಾಗಾಗಿ ಈ ಟೈಮಲ್ಲಿ ಒಂದು ಎರಡೇನೋ ಮಧ್ಯದಲ್ಲಿ ಒಂದು ರಜೆ ಸಿಗ್ತದೆ. ಸೊ ಹಾಗಾಗಿ ಅವತ್ತೇ ಇಟ್ಟಿದ್ದು. ಗಡಿಬಿಡಿ ಗಡಿಬಿಡಿಯಲ್ಲಿ ಮದುವೆ ಅಂದರೆ ಮುಂಚೆನೆ ಹೋಗಿ ನಮಗೆ ಮನೇಲೆಲ್ಲ ಹಾಲ್ಟ್ ಮಾಡಿ ಅಥವಾ ಮದುವೆ ಮುಗ್ದಲ್ಲೇ ಇನ್ನೊಂದು ಎರಡು ದಿವಸ ಇದ್ದು ಎಲ್ಲ ಬರೋಕ್ಕೆಲ್ಲ ಆಗಲ್ಲ. ಗಡಿಬಿಡಿಯಲ್ಲಿ ಹೋಗಿ ಗಡಿಬಿಡಿಯಲ್ಲಿ ಮದುವೆ ಮುಗಿಸ್ಕೊಂಡು ಬರಬೇಕು. ಹಾಗೆ ನಾನೊಂದು ಸೀರೆ ತಗೊಳ್ಳಿಲ್ಲ, ಇನ್ನು ಹೋಗಿ ನಾನು ತಗೊಳ್ಬೇಕು. ನನ್ನ ತಮ್ಮ ಹೇಳ್ತಾ ಇದ್ದಾನೆ ಹೋಗಿ ತಗೋ ತಗೋ ಅಂತ. ಹಾಗೆ ಮಕ್ಳಿಬ್ರಿಗೆ ಬಟ್ಟೆ ತೆಗ್ದಿಲ್ಲ, ಹಾಗೆ ಅದೊಂದು ತೆಗಿಬೇಕು. ಹಾಗೆ ನಾನು ಸೀರೆ ತೆಗಿಬೇಕು, ಬ್ಲೌಸ್ ಹೊಲಿ ಕೊಡಬೇಕು, ತುಂಬಾನೇ ಕೆಲಸ ಇದೆ. ಅದೇ ಫಿಫ್ಟೀನ್ತಿಂದ ನೆಕ್ಸ್ಟ್ ಒನ್ ಮಂತಿಗೆ ನನ್ನ ಕಸಿನ್ ಮದುವೆ ಇದೆ, ಸಿಸ್ಟರ್ದು. ಈ ವರ್ಷ ಅಂತೂ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಮದುವೆ ಉಂಟಂತ ಹೇಳಿದ್ರೆ ಫುಲ್ ಮದುವೆ, ಸೀರೆ, ಅದಕ್ಕೆ ಹೇಗೆಲ್ಲ ಪ್ರಿಪೇರ್ ಆಗೋದು, ಬರೀ ಅದೇ ಉಂಟು. ಆದ್ರೂ ನಾವು ಬ್ಯುಸಿ ಆಗಿದ್ದೀವಿ, ಮಕ್ಳು ಸ್ಕೂಲ್ ಇರೋದ್ರಿಂದ. ಕಸಿನ್ ಸಿಸ್ಟರ್ ಮದುವೆ ಟೈಮಲ್ಲಿ ಸ್ವಲ್ಪ ರಜೆ ಸಿಗ್ಬೋದು ಅನ್ಕೊಂಡಿರ್ತೀನಿ. ಹಾಗೆ ತಮ್ಮನ ಮದುವೆ ಟೈಮಲ್ಲಿ ಅಷ್ಟು ನಮಗೆ ಟೈಮ್ ಸ್ಪೆಂಡ್ ಮಾಡಕ್ ಟೈಮ್ ಇಲ್ಲ, ಬ್ಯುಸಿ ಬ್ಯುಸಿಯಲ್ಲಿ ಎಲ್ಲ ಆಗ್ತಾ ಹೋಗ್ತಾ ಇದೆ. ಆದ್ರೂ ನಾವು ತುಂಬಾ ವರ್ಷದಿಂದ ಕಾಯ್ತಾ ಇದ್ವಿ. ಅಂದ್ರೆ ನಮ್ ಮದ್ವೆ ಆದ್ಮೇಲೆ ಮನೆ ಕಟ್ಟಿ ಆಯ್ತು, ಆಮೇಲೆ ಎದುರುಗಡೆ ಕಾಂಪ್ಲೆಕ್ಸ್ ಮಾಡಿದ್ವಿ. ತುಂಬಾನೇ ಒಂದು ಅವನಿಗೆ ಎಲ್ಲ ಜವಾಬ್ದಾರಿಗಳಿತ್ತು. ಅಕ್ಕನವರಿಬ್ಬರ ಮದುವೆ ಮಾಡಬೇಕು, ಹಾಗೆ ಮನೆ ಕಟ್ಟಬೇಕಾಗಿತ್ತು, ಹಾಗೆ ಫ್ಯಾಮಿಲಿ ನೋಡ್ಕೊಳ್ಳೋದು, ಹಾಗೆ ಸುಮಾರು ಕೆಲಸಗಳಿತ್ತು. ಹಾಗೆ ತುಂಬಾ ಹುಡುಗಿ ನೋಡಿದ್ವಿ, ಅವನಿಗೆ ಅಷ್ಟು ಸೆಟ್ ಆಗಿಲ್ಲ, ಅಂದ್ರೆ ಜಾತಕ ಸೆಟ್ ಆಗಿಲ್ಲ, ಕೆಲವೊಂದು ಅವನಿಗೆ ಇಷ್ಟ ಆಗ್ಲಿಲ್ಲ. ಸುಮಾರು ನೋಡ್ತಾನೆ ಇದ್ವಿ. ಹಾಗಾಗಿ ಕೊನೆಯದಾಗಿ ನಮ್ಮ ಫ್ಯಾಮಿಲಿಗೆ ಹೊಂದ್ಕೊಳ್ಳೋ ಅಂತ ಹುಡುಗಿ ಸಿಕ್ಕಿದಾಳೆ ಅನ್ಕೊಂತೀನಿ. ನಮ್ಗೆಲ್ಲ ಅಡ್ಜಸ್ಟ್ ಆಗಿ ಹೋಗುವ ಹಾಗೆ, ನಮ್ಗೆ ಅಡ್ಜಸ್ಟ್ಗಿಂತ ನನ್ನ ತಮ್ಮನ್ ಚೆನ್ನಾಗಿ ನೋಡ್ಕೊಂಡ್ರೆ ಆಯ್ತು ಅಷ್ಟೇನೆ, ನಮ್ಗೆ ಅವ್ರು ಚೆನ್ನಾಗಿದ್ರೆ ಆಯ್ತು. ಹಾಗೆ ಅಂತ ಹುಡುಗಿನೇ ಸಿಕ್ಕಿದಾಳೆ ಅನ್ಕೊಂತೀನಿ. ಮುಂದಿನ ದಿವಸಗಳಲ್ಲಿ ಮದ್ವೆ ಎಲ್ಲ ಏನ್ ನಾವು ಮನೆಗೆ ಹೋಗ್ತೀವಿ ಅದ್ರದ್ದೆಲ್ಲ ವಿಡಿಯೋಸ್ನ ಮಾಡಿ ಹಾಕ್ತೀನಿ. ಮದ್ವೆ ಆಗಿರ್ಲಿ, ರಿಸೆಪ್ಷನ್ ಇದಾಗಿರ್ಲಿ, ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಿಂದ ಪ್ರಯತ್ನ ಪಟ್ಟು ವಿಡಿಯೋನ ಮಾಡ್ತೀನಿ. ಆದ್ರೂ ನಿಮ್ಗೆ ಒಂದು ಡೌಟ್ ಇತ್ತಲ್ಲ, ಅದನ್ನ ಕ್ಲಿಯರ್ ಮಾಡ್ಬೇಕಿತ್ತು, ಹಾಗಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಮುಂದಿನ ದಿವಸಗಳಲ್ಲಿ ನನ್ನ ತಮ್ಮನ ಹೆಂಡತಿ ಯಾರು, ಏನು, ತಮ್ಮನ ಹೆಂಡತಿಗೆ ನಾವು ಏನೆಲ್ಲ ಗೋಲ್ಡ್ ತೆಗ್ದ್ವಿ, ಹಾಗೆ ಏನ್ ತೆಗ್ದ್ವಿ, ಹೇಗಾಯ್ತು ಅನ್ನೋದ್ರ ಬಗ್ಗೆ ಒಂದೊಂದು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಇದು ಜಸ್ಟ್ ಯಾವಾಗ ಮದ್ವೆ ಅನ್ನೋದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ ಅಷ್ಟೇ. ಇಷ್ಟೇ ವಿಡಿಯೋ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬಾ ಲಾಂಗ್ ಆಗೋದ್ರೆ ನಿಮ್ಗೂ ಬೋರ್ ಅನ್ಸುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.